ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯುಳೋ ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುಲಿತಿಯ ಆತ್ಮದಿಗೆ ಕೈ ಮುಗಿದು ಅಂಬುಜಾಸನವ ಹರಿಹರ ಪಾದಾಂಬುಜಕ್ಕೆ ಪೊಡ ಮಾಡುತ್ತ ವರ್ಣಿಪೆ ನೀ ಕಥಾಮೃತವ. Jayathu jayathu aadimaaye ತಾಯೇ. ಆ ಆ ಆ ಆ jayathu jayathu aadimaaye ಸರ್ವ ಭಯ ವಿನಾಶಿನಿ ಕರುಣದಿ ಕಾಯೇ ದಯ ಸಾಗರಿಯೇ ಭಕ್ತಿಗಿಂತ ಪದದ್ವಯವನ್ನು ಮರೆಗೊಂಡೆ ಮತಿ ಮುದದಿಂದ. jayathu jayathu aadimaaye, ಸರ್ವ ಭಯ ವಿನಾಶಿನಿ ಕರುಣದಿಕಾಯೆ ಆದಿಮಾಯೇ ಅಮ್ಮ. ಆ.
ಜಯ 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 ಓ ಆದಿಮಾಯೆ, ಓ ಓಂಕಾರ ಸ್ವರೂಪಿಣಿ. ಅಗಾಧವಾದಂತಹ ಜಲರಾಶಿಯ ಮಧ್ಯದಲ್ಲಿ ನಮ್ಮ ಮೂವರ ಸೃಷ್ಟಿ ಏಕಕಾಲದಲ್ಲಿ ಯಾಕಾಯಿತು, ಯಾರಿಂದಾಯಿತು, ಹೇಗಾಯಿತು ಅನ್ನುವ ಹಾಗೆ ನಾವೇ ಪರಿತಪಿಸ್ತಾ ಇದ್ದೇವಮ್ಮ. ಅದೇ ಸಂದರ್ಭದಲ್ಲಿ ನಿನ್ನನ್ನು ಕಂಡ ಮೇಲೆ ನೀನೇ ನಮ್ಮ ತಾಯಿ ಎನ್ನುವುದಾಗಿ ತಿಳಿದು ನಾವು ಮೂವರು ಕೂಡ ನಿನ್ನ ಪಾದಕ್ಕೆ ಪೊಡಮಡುತ್ತಾ ಇದ್ದೇವೆ. ದಯಾ ಸಾಗರೆ ನೀನು ನಮ್ಮನ್ನು ಈ ರೀತಿಯಾಗಿ ಸೃಜಿಸಬೇಕು ಅಂತಾದ್ರೆ ಏನಾದರೂ ಒಂದು ಮಹತ್ತರವಾದಂತಹ ಉದ್ದೇಶವೇ ಇರಬೇಕು. ಯಾಕೆ ಜನನ, ಇನ್ನು ಮುಂದೆ ಮಾಡಬೇಕಾದಂತಹ ಕಾರ್ಯಗಳು ಯಾವುದು, ಎಲ್ಲವನ್ನು ಸಂಪ್ರೀತಿಯಿಂದ ಅರುಹುವುದರ ಮುಖೇನವಾಗಿ ನಮ್ಮನ್ನು ರಕ್ಷಿಸಬೇಕಮ್ಮ, ಉದ್ಧರಿಸಬೇಕು.
ಜಯ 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 ಜಯ. ಓ ಇಚ್ಛಾಶಕ್ತಿ ಸಂಯುತೆ, ನಿನ್ನನ್ನು ಹೊಗಳುವುದಕ್ಕೆ ಪದವೇ ಸಿಕ್ಕುವುದಿಲ್ಲ ತಾಯಿ. ಮಂತ್ರಾತ್ಮನು ನೀನೇ, ತಂತ್ರಾತ್ಮ ನೀನು, ಸರ್ವಶಕ್ತಿಯಾದಂತಹ ನಿನ್ನನ್ನು ಭಕ್ತಿಯಿಂದ ನುತಿಸುವುದಕ್ಕೆ ಕಾರಣ ಉಂಟು. ಗಾಢಂಧಕಾರದಲ್ಲಿ ಮುಳುಗಿರುವಂತಹ ಜಲರಾಶಿ ಮಧ್ಯದಲ್ಲಿ ನಮ್ಮ ಮೂವರ ಸೃಷ್ಟಿಯಾಯಿತು. ಹುಟ್ಟಿದ ಕ್ಷಣವೇ ಕಣ್ಣು ಬಿಟ್ಟು ಸುತ್ತ ನೋಡುವಾಗ ನಮ್ಮ ಕಣ್ಮುಂದೆ ಗೋಚರಿಸಿಕೊಂಡವರು ನೀನಾಗಿ. ಅಮ್ಮ, ಅತ್ತ ಇತ್ತ ಎತ್ತರವನ್ನು ಕೂಡ ಕತ್ತಲೇ ಮುತ್ತಂತ ಈ ಜನ ಜನರಾಶಿ ಬೇರೆ ನಮ್ಮ ಕಣ್ಣಿಗೆ ಗೋಚರಿಸುವುದಿಲ್ಲ. ಮುಂದೇನು ಹಿಂದೇನೆಂಬುದು ತಿಳಿಯದೆ ನೊಂದುಕೊಂಡರು ನಾವಾಗಿದ್ದೇವೆ. ನಿನ್ನನ್ನೇ ಭಕ್ತಿಯಿಂದ ನುತಿಸಿಕೊಂಡಾಗ ಅವ್ಯಕ್ತರಾದಂತ ನೀನು ಪ್ರತ್ಯಕ್ಷಗೊಂಡೆಯ ತಾಯಿ. ನಿನ್ನನ್ನು ಕಂಡಾಗ ಭಯವೆಲ್ಲವೂ ದೂರವಾಗಿ ಹೋಯಿತು. ಅಜ್ಞಾನ ಎಂಬುದು ದೂರವಾಗಿ ಸುಜ್ಞಾನವನ್ನು ಅನುಗ್ರಹಿಸಿಕೊಟ್ಟು ನೀನಾಗಿದ್ದಿ. ಅಮ್ಮ, ನಮ್ಮ ಹುಟ್ಟು ನಿನ್ನಿಂದಲಾಗಿದೆ ಎಂಬುದೇ ಸ್ಪಷ್ಟವಾಗಿ ಅರ್ಥೈಸಿಕೊಂಡಿದ್ದೇವೆ. ಮಾತನಾಡುವುದಕ್ಕೆ ವಾಕ್ಶಕ್ತಿಯನ್ನು ನೀಡಿದ್ದಿ. ನಿನ್ನ ದಿವ್ಯವಾದಂತಹ ರೂಪವನ್ನು ಕಂಡಾಗ ಅಮ್ಮ ಅಂತ ಉದ್ಗಾರ ನಮ್ಮ ಪಾಲಿಗೆ ಬಂತು. ಅಮ್ಮ, ನಮ್ಮ ಹುಟ್ಟಾಗಬೇಕಿದ್ರೆ ಕಾರಣವೇನು? ನಮ್ಮ ಹುಟ್ಟಿನ ಮೂಲ ಹುಟ್ಟೇನೆಂಬುದನ್ನು ಸವಿಸ್ತಾರವಾಗಿ ತಿಳಿಸಬೇಕು ತಾಯಿ.
ಓ ತಾಯೇ, ತುಂಬಿದ ಜಲರಾಶಿಯ ಮಧ್ಯದಲ್ಲಿ ನಮ್ಮೂವರ ಹುಟ್ಟು. ಅತ್ತ ಇತ್ತ ಸುತ್ತ ಮುತ್ತ ಕತ್ತೆತ್ತಿ ಕಣ್ಣರಳಿಸಿ ನೋಡಿದೆವು ಎಂದಾದರೆ ನೀರಲ್ಲದೆ ಬೇರೇನೂ ಕಾಣುವುದಿಲ್ಲ. ಮುಂದೇನು ನಮ್ಮ ಸ್ಥಿತಿ ಎನ್ನುವ ಹಾಗೆ ಚಿಂತೆಯಲ್ಲಿರುವಂತಹ ವೇಳೆಯಲ್ಲಿ ಈ ನೀರ ನಡುವೆ ಕೇಳಿಸಿತು ಓಂ ಎನ್ನುವಂತಹ ಪ್ರಣವ ಮಂತ್ರ. ಆ ಪ್ರಣವ ಮಂತ್ರವನ್ನು ಪುನರುಚ್ಚರಿಸಿದಾಗ ನಿನ್ನದಾದಂತಹ ದಿವ್ಯ ರೂಪವನ್ನು ನೋಡಿದೆವಮ್ಮ. ಈಗ ನಮ್ಮಲ್ಲಿರುವ ಭಯವೆಲ್ಲವೂ ದೂರವಾಗಿದೆ. ಅಮ್ಮ, ನಮ್ಮ ಮೇಲೆ ಕರುಣೆಯ ಕಣ್ಣನ್ನು ಬೀರಿದ ಕಾರಣ ನೀನು ಕರುಣಾಸಾಗರಿಯೂ ಹೌದು. ಮಾತ್ರವಲ್ಲ, ಮಮತೆಯ ಮಾತೆಯು ಮಕ್ಕಳ ಮಡಿಲೊಳ್ ಪೊರೆಯುವಂತೆ ನಮ್ಮೂವರನ್ನು ಸಂರಕ್ಷಿಸಬೇಕು ಮಾತೆ. ಜಯ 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 ಜಯ.
ಹರಿಹರ ಬ್ರಹ್ಮರೆಂದಿರಿಸಿ ನಾಮವ ಹರುಷದಿ ಮೂವರಿಗೆ ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ ಒರೆದ ಪೆನದ ನಿಮಗೆ.
ತುಂಬಿದ ಜಲರಾಶಿಯ ಮಧ್ಯೆ ದಿಕ್ಕು ತೋಚದೆ ಕಂಗೊಳಿಸುತ್ತಿರುವಂತಹ ಓ ನನ್ನ ಮುದ್ದು ಕಂದಮ್ಮಗಳಿರ,
ಅಮ್ಮ
ಏಳಿರಿ, ಎದ್ದೇಳಿರಿ, ಸಧೈರ್ಯವನ್ನು ತಾಳಿರಿ. ನಿಮ್ಮ ಸೃಷ್ಟಿಗೆ ಕಾರಣೀಕರ್ತಳು ನಾನಾಗಿದ್ದೇನೆ. ಹರುಷದಲ್ಲಿ ಮುಂದಕ್ಕೆ ನಿಮ್ಮನ್ನು ಕರೆಯಲ್ಪಡುವುದಕ್ಕೆ ನಿಮಗೊಂದೊಂದು ಶುಭ ನಾಮವನ್ನಿರಿಸುವಳಿದ್ದೇನೆ.
ಹೇಗೆ ತಾಯಿ?
ರಕ್ತವರ್ಣದಿಂದ ಕಂಗೊಳಿಸುವನೇ ನೀನೇ ಬ್ರಹ್ಮ, ನೀಲವರ್ಣದಿಂದ ಶೋಭಿಸುವನೇ ನೀನೇ ವಿಷ್ಣು,
ಧನ್ಯವಾದೆ
ಧನ್ಯೋಸ್
ತ್ರಿನೇತ್ರಧಾರಿಯಾಗಿ ಸ್ಫಟಿಕ ಸದೃಶ್ಯನಾದ ನೀನೇ ಈಶಾ.
ಆಗಲಿ ಮಾತೆ.
ಮಕ್ಕಳೇ, ನಿಮ್ಮ ಸೃಷ್ಟಿಗೆ ಬಲವಾದ ಕಾರಣವೇ ಇದೆ.
ಅಮ್ಮ. ಏನಮ್ಮ?
ಹೋದ ಕಲ್ಪದಿ ಲಯವಾದ ಪ್ರಪಂಚವನ್ನು ಪುನರಪಿ ಸೃಷ್ಟಿಸಿ ಪಾಲಿಸಿ ಲಯಗೊಳಿಸುವುದಕ್ಕಾಗಿ ನಿಮ್ಮೂವರ ಜನನವಾಯಿತು.
ಆ
ಆ ಕಾರಣದಿಂದಲಾಗಿ ನಿಮಗೊಂದೊಂದು ಗುಣ, ಮಾಡುವುದಕ್ಕೆ ಉದ್ಯೋಗ, ಇರುವುದಕ್ಕೆ ಕ್ಷೇತ್ರವನ್ನು ಅನುಗ್ರಹಿಸಲಿದ್ದೇನೆ.
ಆ ಹೇಗೆ ತಾಯಿ?
ಮಗನೇ ಬ್ರಹ್ಮ, ರಾಜಸ ಗುಣಭರಿತನಾದ ನೀನು ಸತ್ಯಲೋಕದಲ್ಲಿದ್ದುಕೊಂಡು ಸೃಷ್ಟಿಯ ಕಾರ್ಯವನ್ನು ಮಾಡಿಕೊಂಡು ಬಾ ಮಗನೇ.
ಅಮ್ಮ. ಆ ಪುನೀತನಾದೆ.
ಮಗನೇ ವಿಷ್ಣು, ಸಾತ್ವಿಕ ಗುಣಭರಿತನಾದ ನೀನು ವೈಕುಂಠ ಕ್ಷೇತ್ರದಲ್ಲಿದ್ದುಕೊಂಡು ಪಾಲನಾ ಕಾರ್ಯವನ್ನು ಮಾಡಿಕೊಂಡು ಬಾ ಮಗನೇ.
ಅಮ್ಮ, ಹ್ಮ್ ಅಮ್ಮನ ಆಜ್ಞೆ.
ಮಗನೇ ಈಶಾ, ತಾಮಸ ಗುಣಭರಿತನಾದ ನೀನು ಕೈಲಾಸ ಕ್ಷೇತ್ರದಲ್ಲಿದ್ದುಕೊಂಡು ಲಯದ ಕಾರ್ಯವನ್ನು ಮಾಡಿಕೊಂಡು ಬಾ ಮಗನೇ.
ಅಮ್ಮ, ಮಹಾಪ್ರಸಾದ ತಾಯೇ.
ಮಕ್ಕಳೇ, ನಾನು ಕೊಟ್ಟಂತಹ ಉದ್ಯೋಗವನ್ನು ನಿಷ್ಠೆಯಿಂದ ಮಾಡಿಕೊಂಡು ಬನ್ನಿ.
ಅಮ್ಮ.
ಅಮ್ಮ, ನೀನೇ ಕೊಟ್ಟಂತಹ ಉದ್ಯೋಗದಲ್ಲಿ ನಾವು ಮುಂದೆ ನಿರತರಾಗಿದ್ದಾವಾಗ ಎಲ್ಲಿಯಾದ್ರೂ ನಮ್ಮ ಪಾಲಿಗೆ ಕಷ್ಟ ಬಂತು ಅಂತಾದ್ರೆ ಏನು ಮಾಡೋಣ ತಾಯಿ?
ಕಷ್ಟಕಾಲದೊಳನ್ನ ನಿಷ್ಠೆ ಫಲಿಸಲು ಕೊಟ್ಟು ಸಂದರ್ಶನವ ಇಷ್ಟದಿ ಪೊರೆವೆನ್ನ ಭಯದಿ ಕೈದನು ತಟ್ಟನಂತರ್ಧಾನವ.
ಮಕ್ಕಳೇ, ನಾನು ಕೊಟ್ಟಂತಹ ಉದ್ಯೋಗದಲ್ಲಿ ತೊಡಗಿರುವಂತಹ ಸಂದರ್ಭದಲ್ಲಿ ನಿಮಗೆ ಕಷ್ಟಗಳು ಎದುರಾದರೆ ಶ್ರದ್ಧೆಯಿಂದ ಭಕ್ತಿಯಿಂದಲೇ ನನ್ನನ್ನೇ ಧ್ಯಾನಿಸಿಕೊಳ್ಳಿ. ಪ್ರತ್ಯಕ್ಷಳೋ ಪರೋಕ್ಷಳೋ ಆಗಿ ನಾನು ನಿಮ್ಮೆಲ್ಲರನ್ನು ಪೊರೆಯುತ್ತೇನೆ. ಹೋಗಿ ಮಕ್ಕಳೇ, ಶುಭವಾಗಲಿ.
ಜಯ ಜಯ
ಅದೃಶ್ಯಳಾಗುತ್ತೇನೆ, ಅದೃಶ್ಯಳಾಗುತ್ತೇನೆ, ಅದೃಶ್ಯಳಾಗುತ್ತೇನೆ.
ಜಯ ಜಯ.
ಜಯ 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 ಜಯ.